ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಈ ಬೇಸಿಗೆಗೆ ಹೇಳಿ ಮಾಡಿಸಿದಂತಹ ಸಲಾಡ್ ಅಂದರೆ ಅದು ಹೆಸರುಬೇಳೆ ಕೋಸಂಬರಿ. ಯಾವುದೇ ಫಂಕ್ಷನ್ಗಳಿಗಾಗಿರ್ಬೋದು, ಹಬ್ಬಗಳಿಗಾಗಿರ್ಬೋದು, ಈ ಕೋಸಂಬರಿ ಒಂದಿದ್ದರೆ ಊಟ ಫುಲ್ ಅಂತ ಅನಿಸುತ್ತೆ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ದೇಹಕ್ಕೂ ಕೂಡ ತಂಪು. ಇವಾಗ ಮಾಡುವ ವಿಧಾನ ಮತ್ತು ಸಾಮಗ್ರಿಗಳನ್ನು ನೋಡ್ಕೊಂಬರೋಣ. ತುರಿದಂತಹ ಗಜ್ಜರಿ ತೊಗೊಂಡಿದ್ದೀನಿ, ತುರಿದಂತಹ ಸೌತೆಕಾಯಿ ಒಂದೊಂದು ತೊಗೊಂಡಿದ್ದೀನಿ, ಈರುಳ್ಳಿ, ನೆನೆಸಿಟ್ಟಂತಹ ಹೆಸರುಬೇಳೆ, ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟಿದ್ರೆ ಸಾಕು, ನಾವು ಟೇಸ್ಟಿಯಾದಂತಹ ಹೆಸರುಬೇಳೆ ಕೋಸಂಬರಿಯನ್ನು ರೆಡಿ ಮಾಡ್ಬೋದು ಫ್ರೆಂಡ್. ಇವಾಗ ಮಾಡುವ ವಿಧಾನ ನೋಡ್ಕೊಂಡು ಬರೋಣ. ನೆನೆಸಿ ಇಟ್ಟಂತಹ ಹೆಸರುಬೇಳೆಯನ್ನು ನೀರೆಲ್ಲ ಬಸ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೋಬೇಕು. ನಂದು ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ ಈ ತುರಿದಂತಹ ಗಜ್ಜರಿ ಮತ್ತು ಸೌತೆಕಾಯಿಯನ್ನು ಹಾಕೋದು, ಸಾರಿ ನೋಡ್ಕೊರಿ. ಆಮೇಲೆ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ ಮತ್ತು ಸೌತೆಕಾಯಿಯನ್ನು ಕೂಡ ಹಾಕ್ಕೊಂಡಿದ್ದೀವಿ. ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಹಸಿಮೆಣಸಿನ್ಕಾಯಿಯನ್ನು ಹಾಕಬೇಕು. ಹಸಿಮೆಣಸಿನ್ಕಾಯಿಯನ್ನು ಹಾಕಿ ಈ 2 ಚಮಚದಿಂದ ಕೈ ಇದನ್ನು ಮಿಕ್ಸ್ ಮಾಡಿ, ಯಾಕಂದರೆ ಕೈಯಿಂದ ಮಿಕ್ಸ್ ಮಾಡೋದ್ರಿಂದ ಅದು ಬೇಗ ಕೆಡುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಯಾವುದೇ ರೀತಿ ಕೈ ಯೂಸ್ ಮಾಡಬೇಡಿ, ಚಮಚದಿಂದನೇ ಚೆನ್ನಾಗಿ ಈ ರೀತಿ ಮೇಲೆ ಕೆಳಗೆ ಮಾಡಿದರೆ ವಾವ್, ನೋಡಿದ್ರೇ ಕಲರ್ಫುಲ್ ಆಗಿರುತ್ತೆ, ಟೇಸ್ಟು ಆಸಮ್ ಆಗಿರುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ನೀವು ಇವಾಗಲೇ ಉಪ್ಪನ್ನು ಸೇರಿಸಬೇಡಿ. ನೀವು ಯಾವಾಗ ಊಟಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ ಆವಾಗ ಒಂದು 5 ನಿಮಿಷ ಮುಂಚಿತವಾಗಿ ನೀವು ಉಪ್ಪನ್ನು ಸೇರಿಸಿದರೆ ಟೇಸ್ಟಿಯಾದಂತಹ ಹೆಸರುಬೇಳೆ ಕೋಸಂಬರಿ ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಆಸಮ್ ಆಗಿರುತ್ತೆ. ಹೋಳಿಗೆ ಜೊತೆ ಆಗಿರ್ಬೋದು, ಚಪಾತಿ, ಅನ್ನ, ತುಂಬ ಅಂದರೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ಬೋದು ಫ್ರೆಂಡ್ಸ್. ಸೊ ಫೈನಲಿ ಟೇಸ್ಟಿಯಾದಂತಹ ಹೆಸರುಬೇಳೆ ಕೋಸಂಬರಿ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನಾಮಪದಗಳ 9 ವಿಧಗಳನ್ನು ಹೇಳಿದ್ದೀನಿ. ಸಂಸ್ಕೃತದಲ್ಲಿ ವಿಭಕ್ತಿ ಪ್ರತ್ಯಯ ಅಂದರೆ ಏನಂದ್ರೆ, ಪದಗಳ ಕೊನೆಯಲ್ಲಿ ಬಂದು ಸೇರುವ ಅಕ್ಷರಗಳ ಗುಂಪಿಗೆ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಈ ರೀತಿ ಇರುತ್ತೆ. ವಿಭಕ್ತಿ ಪ್ರತ್ಯಯಗಳು ಒಂದು ಪದದ ಜೊತೆಗೆ ಸೇರಿದಾಗ ಆ ಪದವನ್ನು ಬದಲಾಯಿಸ್ತದೆ. ಕರ್ಣ, ಪುಸ್ತಕ, ಪ್ರೀತಿ, ಸಾನ್ವಿ, ಇದಕ್ಕೆ ಅರ್ಥ ಇರಲ್ಲ. ಅದ್ರ ಜೊತೆ ಹೂ, ಹಣ್ಣು, ಇಂದ ಸೇರಿದಾಗ ನಾವು ಮಾತ್ರ ಆ ಪದಗಳಿಗೆ ಒಂದು ಅರ್ಥ ಕೊಡುತ್ತಾ. ಬರೀ ಕರ್ಣ ಅಂದರೆ ಏನೂ ಅರ್ಥ ಆಗಲ್ಲ. ಕರ್ಣನು ಪುಸ್ತಕವನ್ನು ಪ್ರೀತಿಯಿಂದ ಸಾನ್ವಿಗೆ ಕೊಟ್ಟನು, ಈ ರೀತಿ ಒಂದು ಪದಕ್ಕೆ ಅರ್ಥವನ್ನು ಕೊಡುವಂತಹ ಪದಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳು ಅಂತ ನಾವು ಕರಿತೀವಿ. ಸೊ ಅದೇ ರೀತಿ ವಿಭಕ್ತಿ ಪ್ರತ್ಯಯಗಳನ್ನು ನಾಮ ಪ್ರಕೃತಿಯ ಜೊತೆಗೆ ಮಾತ್ರ ಬರೆಯಲು ಸಾಧ್ಯ. ಯಾವುದೇ ನಾಮ ಪ್ರಕೃತಿ ಇಲ್ಲದೆ ಬರೀ ವಿಭಕ್ತಿ ಪ್ರತ್ಯಯಗಳನ್ನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನಾಮ ಪ್ರಕೃತಿಗಳು ಮತ್ತು ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ನಾಮಪದವಾಗಿ ಬದಲಾಗುತ್ತಾ ಅವು ಒಂದೊಂದು ವಿಭಕ್ತಿ ಪ್ರತ್ಯಯಗಳು ಯಾವ ರೀತಿ ಇರ್ತಾವಲ್ಲ, ಸೊ ಅದಕ್ಕೆ ತಕ್ಕಂತೆಯೇ ತನ್ನ ರೂಪವನ್ನು ಬದಲಾಯಿಸ್ತಾ ಹೋಗ್ತಾ ಇರ್ತವು. ಫಾರ್ ಎಕ್ಸಾಂಪಲ್, ನಾಮ ಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯ ಸೇರಿದಾಗ ನಾಮಪದ ಆಗುತ್ತಾ. ಇವಾಗ ವಿಭಕ್ತಿ ಪ್ರತ್ಯಯಗಳು ಯಾವುವು ಅಂತ ನಮ್ಮ ತಲೆಯಲ್ಲಿ ಬರ್ಬೋದು. ಇಲ್ಲಿದೆ ನೋಡ್ರಿ, ಇವು ವಿಭಕ್ತಿಗಳು, ಈ ಕಡೆ ಇರ್ತಕ್ಕಂಥದ್ದು ವಿಭಕ್ತಿ ಪ್ರತ್ಯಯಗಳು. ಪ್ರಥಮವು, ದ್ವಿತೀಯನು, ತೃತೀಯಿಂದ, ಚತುರ್ಥಿ ಕೆ ಗೆ ಈಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ನಾವು ಮನೆಯಲ್ಲಿ, ಮನೆಯನ್ನು, ಮನೆಯಿಂದ, ಮನೆಗೋಸ್ಕರ, ಮನೆಗಾಗಿ ಈ ರೀತಿ ಹೇಳ್ತೀವಲ್ಲ. ಇನ್ನು ಉದಾಹರಣೆ ನೋಡೋಣ ನಾವು ಯಾವ ರೀತಿ ಬರ್ತವು ಅಂತ ಅನ್ನೋದಾದರೆ, ಮನೆ ಅಂತ ಒಂದು ಪದವನ್ನು ತಗೊಂಡಾಗ ಮನೆ ಪ್ಲಸ್ ಉ ಮನೆಯು, ಮನೆ ಪ್ಲಸ್ ಅನ್ನು ಮನೆಯನ್ನು, ಮನೆ ಪ್ಲಸ್ ಇಂದ ಮನೆಯಿಂದ, ಮನೆ ಪ್ಲಸ್ ಕೆ ಮನೆಗೆ, ಮನೆ, ಮನೆ ಪ್ಲಸ್ ದೆಸೆಯಿಂದ ಮನೆಯ ದೆಸೆಯಿಂದ, ಮನೆ ಪ್ಲಸ್ ಅ ಮನೆಯ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳು ಚೇಂಜ್ ಆಗ್ತವೆ. ಇನ್ನು ಹಳಗನ್ನಡ ಮತ್ತು ಹೊಸಗನ್ನಡ ಪ್ರತ್ಯಯಗಳು ಇರ್ತವು. ಸೊ ಇದನ್ನು ನೆನಪಿಟ್ಕೊತೀರೋ, ಬಾಹ್ಯಾಟ್ ಮಾಡ್ತಿರೋ, ಏನು ಮಾಡ್ತಿರೋ ಗೊತ್ತಿಲ್ಲ. ಇವುಗಳನ್ನು ನೆನಪಿಟ್ಕೊಳ್ಳೋದ್ರಿಂದ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ 4ರಿಂದ 5 ಮಾರ್ಕ್ಸನ್ನು ತೆಗಿಬೋದು. ಪ್ರಥಮ ಉ ಹೊಸಗನ್ನಡದಲ್ಲಿ ಉ, ಹಳಗನ್ನಡದಲ್ಲಿ ಮ, ಕರ್ತುಕಾರಕ ಮತ್ತು ಕೆಲಸ ಮಾಡುವವ ಅಂತ ಅರ್ಥ. ದ್ವಿತೀಯ ಅನ್ನು ಹಳಗನ್ನಡದಾಗ ಅಮ್ಮ, ಕರ್ಮಕಾರಕ, ಕೆಲಸಕ್ಕೆ ಒಳಪಟ್ಟವ ಅಂತ. ತೃತೀಯ ಇಂದ ಈ ಇಂ ಕಾರಕ, ಇಲ್ಲಿ ಸಾಧನ ಅಂತ ಅರ್ಥ ಆಗುತ್ತೆ. ಚತುರ್ಥಿ ಕೆ ಗೆ ಈಗೆ ಸಂಪ್ರದಾನ ಕೊಡುವಿಕೆ. ಪಂಚಮಿ ದೆಸೆಯಿಂದ ಅತ್ತನಿಂ ಅಪಾದನ ಆಗುತ್ತೆ, ಅಗಲುವಿಕೆ. ಇನ್ನು ನೆಕ್ಸ್ಟ್ ಷಷ್ಠಿ ಅ, ಹೊಸಗನ್ನಡದಲ್ಲಿ ಕೂಡ ಅ, ಹಳಗನ್ನಡದಲ್ಲಿ ಕೂಡ ಅ ಬರ್ತತಿ. ಕಾರಕಾರ್ಥ ಸಂಬಂಧ ಬರ್ತತಿ, ಕಾರಕಾರ್ಥದ ಅರ್ಥನೂ ಕೂಡ ಸಂಬಂಧ. ಇನ್ನು ಸೆವೆಂತ್ ಸಪ್ತಮಿ ಅಲ್ಲಿ ಹಳಗನ್ನಡದಾಗ ಓಳ್ ಅಂತ ಬರ್ತಾ, ಅಧಿಕರಣ ಅಂತ ಕರಿತೀವಿ, ಆಧಾರ ಅಥವಾ ಆಶ್ರಯ. ಈ ರೀತಿಯಾಗಿ ನಾವು ಹಳಗನ್ನಡ ಮತ್ತು ಹೊಸಗನ್ನಡದಲ್ಲಿ ಹೆಚ್ಚಾನ್ ಹೆಚ್ಚು ಕ್ವಶನ್ ಕೇಳ್ತಾರೆ. ಇದು ಸಂಪ್ರದಾನನೋ, ಅಪವಾದನೋ, ಸಂಬಂಧನೋ, ಅಧಿಕರಣನೋ, ಕರ್ಮಕಾರಕನೋ, ಕರ್ಣಕಾರಕನೋ ಅಂತ ಈ ರೀತಿ ಕೇಳೇ ಕೇಳ್ತಾರೆ ಕ್ವಶನ್ನು. ಸೊ ಹಾಗಾಗಿ ಇದನ್ನು ಏನು ಮಾಡ್ತಿರೋ ಬಾಹ್ಯಾಟ್ ಮಾಡಿ, ಹೇಗಾದರೂ ಮಾಡಿ ಇದನ್ನು ಬಾಹ್ಯಾಟ್ ಮಾಡೋದ್ರಿಂದ ನಿಮ್ಮ ಕೈಯಲ್ಲೇ 5ರಿಂದ 6 ಮಾರ್ಕ್ಸ್ ಇರ್ತಾವಂತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಒಳ್ಳೆಯ ಕಮೆಂಟನ್ನು ಹೇಳಿ ಫ್ರೆಂಡ್ಸ್. ಸೊ ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.